ಒಮ್ಮೆ ಒಂದು ಕಾಡಿನಲ್ಲಿ ಆಮೆ ಮತ್ತು ಮೊಲ ವಾಸಿಸುತ್ತಿದ್ದವು. ಮೊಲ ತುಂಬಾ ವೇಗವಾಗಿ ಓಡುವ ಪ್ರಾಣಿ. ತನ್ನ ವೇಗವನ್ನು ಹೊಗಳಿಕೊಂಡು, ನನ್ನನ್ನು ಯಾರೂ ಓಟದಲ್ಲಿ ಸೋಲಿಸಲಾಗದು ಎಂದು ಎಲ್ಲರ ಮುಂದೆ ಹೆಮ್ಮೆಯಿಂದ ಹೇಳುತ್ತಿತ್ತು. ಆಮೆ ಶಾಂತವಾಗಿ ಅದರ ಮಾತುಗಳನ್ನು ಕೇಳುತ್ತಿತ್ತು. ಕೊನೆಗೆ ಆಮೆ ಹೇಳಿತು, ಮೊಲ, ನೀನು ಎಷ್ಟು ವೇಗವಾಗಿದ್ದರೂ ನಾವಿಬ್ಬರೂ ಓಟ ನಡೆಸೋಣವೇ? ಮೊಲ ನಕ್ಕು, ಅಯ್ಯೋ, ನೀನು ನನ್ನ ಮುಂದೆ ಓಟಕ್ಕ ಬರುವೆಯಾ? ನೀನು ತುಂಬಾ ನಿಧಾನ ಎಂದು ಹಾಸ್ಯ ಮಾಡಿತು. ಆದರೂ ಆಟಕ್ಕೆ ಸಿದ್ಧವಾಯಿತು. ಕಾಡಿನ ಎಲ್ಲಾ ಪ್ರಾಣಿಗಳು ಓಟವನ್ನು ನೋಡಲು ಸೇರಿಕೊಂಡವು. ಗುರಿಯೊಂದನ್ನು ನಿಗದಿಪಡಿಸಿ ಓಟ ಆರಂಭವಾಯಿತು. ಮೊಲ ಚುರುಕಾಗಿ ಓಡಿ ದೂರಕ್ಕೆ ಹೋಗಿಬಿಟ್ಟಿತು. ಆಮೆ ನಿಧಾನವಾಗಿ ಕಾಲಿಟ್ಟುಕೊಂಡು ಮುಂದೆ ಸಾಗತೊಡಗಿತು. ಸ್ವಲ್ಪ ಹೊತ್ತಿನಲ್ಲಿ ಮೊಲ ಹಿಂತಿರುಗಿ ನೋಡಿತು. ಆಮೆ ಇನ್ನೂ ಬಹಳ ಹಿಂದೆ ಇತ್ತು. ಮೊಲವು ಮನಸ್ಸಿನಲ್ಲಿ, ಆಮೆ ಬರಲು ತುಂಬಾ ಸಮಯ ಬೇಕು, ನಾನು ಸ್ವಲ್ಪ ಹೊತ್ತು ಮಲಗಿಕೊಂಡರೂ ಪರವಾಗಿಲ್ಲ ಎಂದುಕೊಂಡು ಮರದ ಕೆಳಗೆ ಮಲಗಿಬಿಟ್ಟಿತು. ಆಮೆ ನಿಧಾನವಾಗಿ ನಿಂತುಕೊಳ್ಳದೆ ನಡೆಯುತ್ತಾ ಮುಂದುವರಿತು. ಕೊನೆಗೆ ಗುರಿ ತಲುಪಿತು. ಆಮೆ ಗುರಿಯನ್ನು ಮುಟ್ಟಿದಾಗ ಮೊಲ ಇನ್ನೂ ನಿದ್ದೆಯಲ್ಲೇ ಇತ್ತು. ಮೊಲ ಎದ್ದಾಗ ಆಮೆ ಜಯಿಸಿದ್ದನ್ನು ನೋಡಿ ಅವಮಾನವಾಯಿತು. ಈ ಕಥೆಯ ನೀತಿಯೇನೆಂದರೆ, ಹೆಮ್ಮೆಯಿಂದಲ್ಲ, ಪರಿಶ್ರಮದಿಂದ ಗೆಲುವು ಸಾಧ್ಯ. ನಿಧಾನವಾದರೂ ನಿರಂತರ ಪ್ರಯತ್ನ ಯಶಸ್ಸು ತರುತ್ತದೆ.